ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರೇ, ಈ ವಿಡಿಯೋದಲ್ಲಿ ಉಪವೀತಾಭಿಮಂತ್ರಣೆಯ ಕ್ರಮವನ್ನು ನಾನು ಪ್ರಾಯೋಗಿಕವಾಗಿ ಮಾಡಿ ತೋರಿಸ್ತೇನೆ. ಹ್ಞೂ ಉಪವೀತಾಭಿಮಂತ್ರಣೆ, ಉಪವೀತವನ್ನು ಅಭಿಮಂತ್ರಣೆ ಮಾಡಿಯೇ ಹಾಕ್ಕೊಳ್ಳುವಂಥ ಒಂದು ಪರಿಪಾಠ ನಮ್ಮಲ್ಲುಂಟಲ್ಲ. ಈ ಉಪವೀತವನ್ನು ಅಭಿಮಂತ್ರಣೆ ಮಾಡುವ ಪೂರ್ವದಲ್ಲಿ ಹೀಗೆ ಇದನ್ನು ಬಿಡಿಸಿ, ಈ ಗ್ರಂಥಿ ಹೀಗೆ ಬರುವ ಹಾಗೆ ನಾವು ಬಿಡಿಸಿ ಇಟ್ಕೊಳ್ಬೇಕು. ಹೀಗೆ ಹ್ಞೂ ಹೀಗೆ ಬಿಡಿಸಿ ಇಟ್ಕೊಂಡು ಇದನ್ನೊಂದು ಸಲ ತೊಳೆದಿಟ್ಕೊಂಡ್ಬಿಡಬೇಕು. ಹೀಗೆ ನೀರು ಹಾಕಿ ತೊಳೆದಿಟ್ಕೊಂಡ್ಬಿಡ್ಬೇಕು. ಹೀಗೆ ಹ್ಞೂ ಹೀಗೆ ಹ್ಞೂ ಹೀಗೆ ಇಟ್ಕೊಂಡಾದ ನಂತರ ಗುರವೇ ನಮಃ ಆಚಮ್ಯ ದೇಶಕಾಲವು ಸಂಕೀರ್ತ್ಯ. ನಾವು ಈ ಹಿಂದೆ ಪಂಚಗವ್ಯ ವಿಧಿಯಲ್ಲಿ ಹೇಳಿದ್ದೇವಲ್ಲ, ಹಾಗೆ ಆಚಮ್ಯ ದೇಶಕಾಲವು ಸಂಕೀರ್ತ್ಯ. ಓಂ ಋಗ್ವೇದಾಯ ಸ್ವಾಹ. ಕರಂ ಪ್ರಕ್ಷಾಲ್ಯ ಪ್ರಣವಸ್ಯ ಪರಬ್ರಹ್ಮ ಋಷಿ ದೇವಿ ಗಾಯತ್ರಿ ಛಂದಃ ಪರಬ್ರಹ್ಮ ಪರಮಾತ್ಮ ದೇವತಾ ಪ್ರಾಣಾಯಾಮಿ ವಿನಿಯೋಗಃ. ಓಂ ಭೂಃ ಓಂ ಭುವಃ ಓಂ ಸುವಃ ಓಂ ಅಹಃ ಓಂ ಜನಃ ಓಂ ತಪಃ ಓಂ ಸತ್ಯಂ ಓಂ ಭೂರ್ಭುವಸ್ಸುವಃ. ಓಂ ಆಪೋ ಜ್ಯೋತಿರಸೋ ಅಮೃತಂ ಬ್ರಹ್ಮ ಭೂರ್ಭುವಸ್ಸುವರೋಂ. ಇದೊಂದು ಎಲ್ಲ ಕರ್ಮಗಳಲ್ಲಿಯೂ ಇದೇ ಕ್ರಮದಲ್ಲಿಯೇ ಇರ್ತದೆ. ಹ್ಞೂ ವಿಷ್ಣೋ ವಿಷ್ಣು ವಿಷ್ಣು ರಾಜ್ಞ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರಬ್ಧೆ ಶ್ರೀಹರೇಃ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತಖಂಡೇ ಭಾರತವರ್ಷೆ ಮಹಾಮೇರೋರ್ದಕ್ಷಿಣೆ ಪಾರ್ಶ್ವೆ ಶ್ರೀಮದ್ಗೋದಾವರ್ಯಾಃ ಶುಭದಕ್ಷಿಣೆ ತೀರೆ ಗೋಕರ್ಣಮಂಡಲೆ ಗೋರಾಷ್ಟ್ರದೇಶೆ ಭಾಸ್ಕರಕ್ಷೇತ್ರೆ ಸಹ್ಯಪರ್ವತೆ ಶಾಲಿವಾಂಚಕಾಬ್ದೆ ಅಸ್ಮಿನ್ ವರ್ತಮಾನಕಾಲನಾಮ ವ್ಯವಹಾರಿಕೆ ಶೋಭನನಾಮ ಸಂವತ್ಸರಸ್ಯ ದಕ್ಷಿಣಾಯನಿ ಶರದೃತೌ ಕಾರ್ತೀಕಮಾಸೆ ಶುಕ್ಲೇ ಪಕ್ಷೆ ಅದ್ಯ ದ್ವಿತೀಯಾಯಾಂ ತಿಥೌ ಸೌಮ್ಯವಾಸರೆ ಯುಕ್ತಾಯಾಂ ಪುಣ್ಯಾಯಾಂ ಪುಣ್ಯಕಾಲೇ ಮಹಾಪುಣ್ಯಶುಭತಿಥೌ ಮಮ ಶ್ರೌತಸ್ಮಾರ್ಥ ನಿತ್ಯಕರ್ಮಾನುಷ್ಠಾನಯೋಗ್ಯತಾ ಸಿದ್ಧ್ಯರ್ಥಂ ಉಪವೀತಧಾರಣಾರ್ಥಂ ಉಪವೀತಾಭಿಮಂತ್ರಣಂ ಕರಿಷ್ಯೆ.
ಈಗ ಸಂಕಲ್ಪ ಆದಮೇಲೆ ಇದನ್ನು ಹೀಗೆ ಹಿಡ್ಕೊಂಡ್ರೂ ಅಡ್ಡಿಲ್ಲ, ಹೀಗೆ ಕೆಳಗೆ ಇಟ್ಕೊಂಡ್ರೂ ಅಡ್ಡಿಲ್ಲ. ಹ್ಞೂ ಇದಕ್ಕೆ ತಂತು ದೇವತೆಗಳನ್ನು ಆವಾಹನೆ ಮಾಡೋದು. ಓಂಕಾರೋಗ್ನಿಶ್ಚನಾಗಶ್ಚ ಸೋಮಃ ಪಿತೃ ಪ್ರಜಾಪತಿ ವಾಯುಸೂರ್ಯೋ ವಿಶ್ವೇ ದೇವ ಇತ್ಯೇತೆ ತಂತು ದೇವತಾ. ಈ ತಂತು ದೇವತೆಗಳನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ಆವಾಹನೆ ಮಾಡೋದು. ಓಂ ಭೂ ಓಂಕಾರಂ ಆವಾಹಯಾಮಿ, ಓಂ ಭುವಃ ಓಂಕಾರಂ ಆವಾಹಯಾಮಿ, ಓಂ ಸುವಃ ಓಂಕಾರಂ ಆವಾಹಯಾಮಿ, ಓಂ ಭೂರ್ಭುವಃ ಸ್ವಃ ಓಂಕಾರಂ ಆವಾಹಯಾಮಿ, ಓಂ ಭೂಃ ಅಗ್ನಿಂ ಆವಾಹಯಾಮಿ, ಓಂ ಭುವಃ ಅಗ್ನಿಂ ಆವಾಹಯಾಮಿ, ಓಂ ಸುವಃ ಅಗ್ನಿಂ ಆವಾಹಯಾಮಿ, ಓಂ ಭೂರ್ಭುವಃ ಸ್ವಃ ಅಗ್ನಿಂ ಆವಾಹಯಾಮಿ, ಓಂ ಭೂಃ ನಾಗಂ ಆವಾಹಯಾಮಿ, ಓಂ ಭುವಃ ನಾಗಂ ಆವಾಹಯಾಮಿ, ಓಂ ಸುವಃ ನಾಗಂ ಆವಾಹಯಾಮಿ, ಓಂ ಭೂರ್ಭುವಃ ಸ್ವಃ ನಾಗಂ ಆವಾಹಯಾಮಿ, ಓಂ ಭೂಃ ಸೋಮಂ ಆವಾಹಯಾಮಿ, ಓಂ ಭುವಃ ಸೋಮಂ ಆವಾಹಯಾಮಿ, ಓಂ ಸುವಃ ಸೋಮಂ ಆವಾಹಯಾಮಿ, ಓಂ ಭೂರ್ಭುವಃ ಸ್ವಃ ಸೋಮಂ ಆವಾಹಯಾಮಿ, ಓಂ ಭೂಃ ಪಿತೃನ್ ಆವಾಹಯಾಮಿ, ಓಂ ಭುವಃ ಪಿತೃನ್ ಆವಾಹಯಾಮಿ, ಓಂ ಸುವಃ ಪಿತೃನ್ ಆವಾಹಯಾಮಿ, ಓಂ ಭೂರ್ಭುವಃ ಸ್ವಃ ಪಿತೃನ್ ಆವಾಹಯಾಮಿ. ಓಂಕಾರೋಗ್ನಿಶ್ಚ ನಾಗಶ್ಚ ಸೋಮಃ ಪಿತೃ ಪ್ರಜಾಪತಿಃ. ಓಂ ಭೂಃ ಪ್ರಜಾಪತಿಂ ಆವಾಹಯಾಮಿ, ಓಂ ಭುವಃ ಪ್ರಜಾಪತಿಂ ಆವಾಹಯಾಮಿ, ಓಂ ಸುವಃ ಪ್ರಜಾಪತಿಂ ಆವಾಹಯಾಮಿ, ಓಂ ಭೂರ್ಭುವಃ ಸ್ವಃ ಪ್ರಜಾಪತಿಂ ಆವಾಹಯಾಮಿ. ವಾಯು ಸೂರ್ಯೋ. ಓಂ ಭೂಃ ವಾಯುಂ ಆವಾಹಯಾಮಿ, ಓಂ ಭುವಃ ವಾಯುಂ ಆವಾಹಯಾಮಿ, ಓಂ ಸುವಃ ವಾಯುಂ ಆವಾಹಯಾಮಿ, ಓಂ ಭೂರ್ಭುವಃ ಸ್ವಃ ವಾಯುಂ ಆವಾಹಯಾಮಿ, ಓಂ ಭೂಃ ಸೂರ್ಯಂ ಆವಾಹಯಾಮಿ, ಓಂ ಭುವಃ ಸೂರ್ಯಂ ಆವಾಹಯಾಮಿ, ಓಂ ಸುವಃ ಸೂರ್ಯಂ ಆವಾಹಯಾಮಿ, ಓಂ ಭೂರ್ಭುವಃ ಸ್ವಃ ಸೂರ್ಯಂ ಆವಾಹಯಾಮಿ. ಓಂ ಭೂಃ ವಿಶ್ವಾನ್ ದೇವಾನ್ ಆವಾಹಯಾಮಿ, ಓಂ ಭುವಃ ವಿಶ್ವಾನ್ ದೇವಾನ್ ಆವಾಹಯಾಮಿ, ಓಂ ಸುವಃ ವಿಶ್ವಾನ್ ದೇವಾನ್ ಆವಾಹಯಾಮಿ, ಓಂ ಭೂರ್ಭುವಃ ಸ್ವಃ ವಿಶ್ವಾನ್ ದೇವಾನ್ ಆವಾಹಯಾಮಿ. ಹೀಗೆ ಒಂಬತ್ತು ತಂತು ದೇವತೆಗಳು. ಓಂಕಾರೋಗ್ನಿಶ್ಚನಾಗಶ್ಚ ಸೋಮಃ ಪಿತೃ ಪ್ರಜಾಪತಿ ವಾಯು ಸೂರ್ಯೋ ವಿಶ್ವೇ ದೇವ ಇತ್ಯೇತೆ ತಂತು ದೇವತಾ. ಇವುಗಳನ್ನು ಆವಾಹನೆ ಮಾಡಿದ ನಂತರ ಆವಾಹಿತ ತಂತು ದೇವತಾಭ್ಯ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ ಆವಾಹನಂ ಸಮರ್ಪಯಾಮಿ, ಆಸನಂ ಸಮರ್ಪಯಾಮಿ, ಅರ್ಘ್ಯಂ ಸಮರ್ಪಯಾಮಿ, ಪಾದ್ಯಂ ಸಮರ್ಪಯಾಮಿ, ಆಚಮನಂ ಸಮರ್ಪಯಾಮಿ. ಹೀಗೆ ಇಲ್ಲ ಹರಿದ್ರಾ ಕುಂಕುಮಗಳನ್ನು ನಾವು ಇಟ್ಟುಕೊಂಡಾಗಿರ್ತದೆ. ಗಂಧಂ ಸಮರ್ಪಯಾಮಿ, ಚಂದನಂ ಸಮರ್ಪಯಾಮಿ, ಅಕ್ಷತಾಂ ಸಮರ್ಪಯಾಮಿ, ಪುಷ್ಪಾಣಿ ಸಮರ್ಪಯಾಮಿ, ಧೂಪಂ ಸಮರ್ಪಯಾಮಿ, ದೀಪಂ ಸಮರ್ಪಯಾಮಿ, ನೈವೇದ್ಯಂ ಸಮರ್ಪಯಾಮಿ, ನೀರಾಜನಂ ಸಮರ್ಪಯಾಮಿ, ಪ್ರಾರ್ಥನಂ ಸಮರ್ಪಯಾಮಿ.
ಹೀಗೆ ತಂತು ದೇವತೆಗಳಿಗೆ ಪೂಜೆಯನ್ನು ಸಲ್ಲಿಸಿ ಹೀಗಿದೆ. ಕೃತ ಪೂಜಾರಾಧನೇನ ತಂತು ದೇವತಾ ಪ್ರೀಯಂತಾಂ. ಇಷ್ಟು ಮಾಡಿಕೊಂಡು ಈ ಯಜ್ಞೋಪವೀತವನ್ನು ಸೂರ್ಯನಿಗೆ ತೋರಿಸುವುದು. ಓಂ ಉದ್ವಯಂತಮಸಸ್ಪರಿಪಶ್ಯಂತೋ ಜ್ಯೋತಿರುತ್ತರಂ ದೇವಂದೇವತ್ರ ಸೂರ್ಯಮಗನ್ಮಜ್ಯೋತಿರುತ್ತಮಂ. ಈ ಮಂತ್ರವನ್ನು ಹೇಳ್ತಾ, ಹಾಗೆ ಸ್ಯೋನಾ ಪೃಥ್ವಿ ಮಂತ್ರವನ್ನು ಹೇಳ್ತಾ ಭೂಮಿಯ ಮೇಲೆ ಎಳೆದು. ಓಂ ಸ್ಯೋನಾ ಪೃಥಿವಿ ಭವ ನೃಖರ ನಿವೇಶನಿ ಯಚ್ಛಾನಶರ್ಮ ಸಪ್ರಥಾಹ. ಹೀಗೆ ಇಷ್ಟಾದ ನಂತರ ದೇವಸ್ಯತ್ವ ಈ ಮಂತ್ರದಿಂದ ಕೈಗೆ ತಗೊಳ್ಳೋದು ಇದನ್ನು. ಹ್ಞೂ ಓಂ ದೇವಸ್ಯತ್ವ ಸವಿತುಃ ಪ್ರಸವೇ ಅಶ್ವಿನೋರ್ಬಾಹುಭ್ಯಾಂ ಪೂಷ್ಣೋಸ್ತಾಭ್ಯಾಂ. ಹೀಗೆ ಕೈ ತಗೊಂಡಾದಮೇಲೆ ಒಂದು ಆಚಮನವನ್ನು ಮಾಡಿಕೊಳ್ಳೋದು. ಇದಕ್ಕೆ ಸಂಬಂಧಪಟ್ಟಂತಹ ಸಂಕಲ್ಪಗಳೆಲ್ಲ ಈ ಹಿಂದೆಯೇ ಆಗಿದೆ. ಹ್ಞೂ ಧಾರಣಾರ್ಥಂ ಅಂತ ನಾವು ಮಾಡಿದ್ದೇವಲ್ಲ, ಹೀಗೆ ಹೀಗೆ ಇಲ್ಲಾಂದರೆ ಮಮ ಶ್ರೌತ ಸ್ಮಾರ್ತ ನಿತ್ಯಕರ್ಮ ನಿತ್ಯಕರ್ಮಾನುಷ್ಠಾನ ಯೋಗ್ಯತಾದ್ಯರ್ಥಂ ಉಪವೀತ ಧಾರಣಾಖ್ಯಂ ಕರ್ಮ ಕರಿಷ್ಯೆ ಹೀಗೆ ಮಾಡಿಕೊಂಡ್ರೂ ಅಡ್ಡಿಲ್ಲ. ಹ್ಞೂ ಹೀಗೆ ಹೀಗೆ ಬಿಡಿಸಿಟ್ಕೊಂಡು ಬ್ರಹ್ಮಚಾರಿಗಳಾದರೆ ಒಂದು, ಗೃಹಸ್ಥರಾದರೆ ಎರಡು ಯಜ್ಞೋಪವೀತಗಳನ್ನು ಹಾಕ್ಕೊಳ್ಳೋದು. ಹ್ಞೂ ಹೀಗೆ ಓಂ ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತೇರ್ಯ ಸಹಜಂ ಪುರಸ್ತಾತ್ ಆಯುಷ್ಯಮಗ್ರ್ಯಂ ಪ್ರತಿಮುಂಚ ಶುಭ್ರಂ ಯಜ್ಞೋಪವೀತಂ ಬಲಮಸ್ತು ತೇಜಃ. ಪುನಃ ಓಂ ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತೇರ್ಯ ಸಹಜಂ ಪುರಸ್ತಾತ್ ಆಯುಷ್ಯಮಗ್ರ್ಯಂ ಪ್ರತಿಮುಂಚ ಶುಭ್ರಂ ಯಜ್ಞೋಪವೀತಂ ಬಲಮಸ್ತು ತೇಜಃ. ಈ ಹಳೆಯ ಯಜ್ಞೋಪವೀತವನ್ನು ಕೆಳಗಿನಿಂದ ತೆಗಿಬೇಕು ಹೀಗೆ. ಹ್ಞೂ ಅಜಿನಂ ಬ್ರಹ್ಮಸೂತ್ರಂಚ ಜೀರ್ಣಂ ಕಶ್ಮಲದೂಷಿತಂ ವಿಸೃಜ್ಯಾಮಿ ಸದಾ ಬ್ರಹ್ಮನ್ ವರ್ಚೋ ದೀರ್ಘಾಯುರಸ್ತು ಮೇ. ಹೀಗೆ ಒಂದು ಸಲ ತಾಡನ ಮಾಡುವಂತಹ ಪರಿಪಾಠ ಇದೆ. ಯಾಕಂದರೆ ಅದರೊಳಗೆ ದೇವತೆಗಳಿರ್ತಾವೆ, ಅವೆಲ್ಲ ವಿಸರ್ಜನೆ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಹೀಗೆ ಆ ವಿಸರ್ಜನೆ ಮಾಡುವಂತಹ ಯಜ್ಞೋಪವೀತವನ್ನು ಅಲ್ಲಿ ಹಾಕಿ ಪುನಃ ಕೃತಕರ್ಮಣ ಶ್ರೀ ಪರಮೇಶ್ವರ ಪ್ರೀಯತಾಂ ಕರ್ಮಾಂತೆ ದ್ವಿರಾಚಮ್ಯ. ಇದು yajnopavita dharana ವಿಧಿ. ನಮಸ್ಕಾರ.